ಹಾಯ್, ಎಲ್ಲರಿಗೂ ನಮಸ್ಕಾರ. Shri Vinayaka Collectionಗೆ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇಯರಿಂಗ್ಸ್ ತಂದಿದ್ದೀನಿ ನೋಡಿ. ವೈಟು, ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ, 1 ಇಯರ್ ವಾರಂಟಿ ಇರುತ್ತೆ. ಹತ್ರದಿಂದ ತೋರಿಸ್ತೀನಿ ನೋಡಿ. ತಿರುಪ, ಇದಕ್ಕೆ ತಿರುಪ ನೋಡಿರಿ, ಈ ಥರ ಇದೆ. ಇದು ಸುತ್ತ ಮುತ್ತು ಬಂದಿದೆ. ನೆಕ್ಸ್ಟು ಕಲರ್ ತೋರಿಸ್ತೀನಿ ನೋಡಿ. ಬ್ಲ್ಯಾಕು, ಸುತ್ತ ಬ್ಲ್ಯಾಕ್ ಬಂದಿದೆ ನೋಡಿ, ತಿರುಪ ಇದೆ. ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇದೊಂದು ಡಿಸೈನ್ ಇದೆ ನೋಡಿ. ನಮ್ಮಲ್ಲಿ online payment, cash on delivery ಇರೋದಿಲ್ಲ. ತಿರ್ಪ ನೋಡಿ, ಸುತ್ತ ಇದು ಗ್ರೀನ್ ಕಲರು ಬಂದಿದೆ, ಇದು ಬಂದಿದೆ. ನೆಕ್ಸ್ಟ್ ತೋರಿಸ್ತೀನಿ ಡಿಸೈನು. ಇದು ನೋಡಿ, ಇದೊಂದು ಡಿಸೈನ್ಸ್ ಇದೆ ನೋಡಿ. ಬೇರೆ ಡಿಸೈನ್ಸ್ ತೋರಿಸ್ತೀನಿ. ಇದು ರೆಡ್ಡು ಸ್ಟೋನು ನೋಡಿ, ಈ ಥರ ತಿರುಪ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ದೊಡ್ಡ ಸೈಜು ಚೆನ್ನಾಗಿದೆ. ವೈಟ್ ತೋರಿಸ್ತೀನಿ. ವೈಟ್ ನೋಡಿರಿ, ಈ ಥರ ಇದೆ. ವೈಟು ಸ್ಟೋನು ತುಂಬ ಚೆನ್ನಾಗಿದೆ. ವೈಟು ಸ್ಟೋನು ಚಿಕ್ಕ ಸೈಜ್ ಇದೆ, ಚಿಕ್ಕ ಸೈಜ್ ತೋರಿಸ್ತೀನಿ ನೋಡಿ. ಇದು ಚಿಕ್ಕ ಸೈಜು, ತುಂಬ ಚೆನ್ನಾಗಿದೆ ನೋಡಿ. ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.